ನಾನು ಅಕ್ಕಿಯಿಂದ ಅನ್ನ ಮಾಡಬಲ್ಲೆ, ಟಮಾಟಿಯನ್ನು ಎಡಗೈಯಿಂದ ಹಿಚ್ಕಬಲ್ಲೆ, ಅನ್ನ ರವಾ ತಂದು ಉಪ್ಪಿಟ್ಟು ಮಾಡಬಲ್ಲೆ. ದೇವರಾಣಿ ಮಾಡಿ ಹೇಳ್ತೇನ್ರಿ ಅಣ್ಣ, ನಾ ಸ್ವಾಮಿ ಅಲ್ಲ. ಅವನವನು ಎಲ್ಲರೂ ಸಾಲ ಮಾಡ್ತಾರಂತೇಳಿ ನಾನು ಸಾಲ ಮಾಡೀನ್ರಿ. ಸಾಲಗಾರ ಇರು ಊರು ಬಿಟ್ಟು ಬ್ಯಾರೆ ಊರಾಗ ಸಹಿತ ನನ್ನ ಫೋಟೋ ಹಿಡ್ಕೊಂಡು ಹುಡುಕ್ಯಾಡಕತ್ತಾರ. ಅವನವನು ಸಾಲಗಾರ ಸಲುವಾಗಿ ಸಾಯ್ಬೇಕಂತಂದು ಹೊಳಿದಂಡ್ಯಾಗ ಹೋಗಿ ಕುಂತಿದ್ದೆ. ಒಬ್ಬ ಸ್ವಾಮಿ ಉತ್ತಿರನ್ನೆಲ್ಲ ಕಳೆದಿಟ್ಟು ಶಿವ ಶಿವ ಅಂತ ನೀರಾ ಮುನುಗಿದ್ರಿ. ನಾನು ಆ ಕಡೆ ಈ ಕಡೆ ನೋಡಿ ಹರ ಹರ ಅಂತ ಹೊಡ್ಕೊಂಡ್ ಬಂದು ಬಿಟ್ಟಿ. ಮೂರ್ ದಿವ್ಸ ಆತ್ರಿ ಊರಾಗ ಅಡ್ಡಾಡಕತ್ತ. ಒಬ್ಬ ನನ್ನ ಮಗನೂ ಸಾಲ ಕೊಟ್ಟವ ಕುನ ಹಿಡಿವಲ್ಲ. ಬರ್ತಾರ ಅಪಾರ ಅಂತಾರ, ನೂರ ಒಂದ್ ಇಡ್ತಾರ ಹೋಗ್ತಾರ. ಬರ್ತಾರ ಅಪ್ಪಗಳ ಅಂತಾರ, ಎರಡ್ ನೂರ ಒಂದ್ ಇಡ್ತಾರ ಹೋಗ್ತಾರ. ಅನ್ನೋ ಒಂದ್ ದಿವ್ಸಕ್ಕೆ ದೋಣ್ಸೆ ತೀನ್ಸೆ ಚಾರ್ಸೆ ಅಗದಿ ಆರಾಮೈತ್ರಿ ಜೀವನ. ಹೇ ಭಾಳ ಅಂದ್ರೆ ಭಾಳ ಆರಾಮೈತಿ. ಆದ್ರೆ ಇನ್ನೂ ಒಂದ್ ತಪ್ಪಾಗೈತ್ರಿ. ಊರಾಗ ನಮ್ಮ ದೋಸ್ತನು ಬಂದ್ಬಿಟ್ಟು ಬಂದನ್ರಿ. ಹತ್ತು ವರ್ಷ ಇಬ್ರು ಒಂದ ಶಾಲೆ ಕಲ್ತೀವಿ, ಒಂದ ತಾಟ್ನ್ಯಾಗ ಉಂಡು ಬೆಳೆದ ಮಕ್ಕಳ್ರಿ ನಾವು. ಆದ್ರ ಆ ಮಗಂದು ಒಂದ ಒಂದು ಕುಲಿಗೇಡಿ ಚಟ ಐತ್ರಿ. ಏನ ಮಾಡಿದ್ರು ಫಿಫ್ಟಿ ಫಿಫ್ಟಿ, ಎಲ್ಲದ್ರಾಗೂ ಅರ್ಧ ಅರ್ಧ ಅಂತಾನ. ಸದ್ಯ ಹೇಳ್ಬೇಕಂದ್ರ ಆ ಮದುವೆಯಾಗ ಹುಡುಗಿಗೆ ಸಹಿತ ಗಂಟು ಬಿದ್ದಾನ್ರಿ. ಅದೇನು ಬಾಳಿ ಹಣ್ರಿ ಅಮರ್ಕೊಂಡ್ ತಿನ್ನಾಕ ಹೊಲ್ ಬಿಡ್ರಿ. ಆ ಮಗಂದ ಏನ್ರ ಆಗ್ಲಿ, ಎಲ್ಲರೂ ಸ್ವಾಮಿಗಳು ವೇಷ ಹಾಕೊಂಡ್ ಬಂದೀನಿ ಸುಳ್ಳು ಅಂದ್ಕೊಳ್ಳು ಅಂತೇಳಿ ನಮ್ಮ ಹುಡುಗಿನ ಹೊಡ್ಕೊಂಡ್ ತೆಗೆದ ಬಿಡ್ಬೇಕ. ಹೊಳಿ ನೀರಿಗೆ ಈ ಕಡೆ ಬರ್ತಾಳ. ಬಿಡು ಬಿಡು ಅಂತ ಐತಿ, ಬಿಡು ಮೇಲಾಗತೈತಿ, ಈ ಜಾಗದಾಗ ಬಲವಿಲ್ಲ. ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡಗಾಡಕ ಒಯ್ತಾರಲ್ಲ, ಬುರ್ರ ಬುಸ್ಸಿ ವಾಟರ್ ವಾಸಿ ರಾವ್ ರೊಟ್ಟ ಶಾವಂಗಿ ಉಪ್ಪಿಟ್ಟ. ಬತ್ ಹುಡುಗಿ ಬತ್ ಹುಡುಗಿ ಬತ್ ಹುಡುಗಿ ಬತ್ ಹುಡುಗಿ
ನಮಸ್ಕಾರ ರೀ.
ಐತ್ರಿ.
ನೀವು ಸ್ವಾಮಿಗಳೇನ್ರಿ?
ಇಲ್ಲ, ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಅಡ್ಡಾಡಿ ಬಾಟ್ಲಿ ಆರ್ಸಾವ. ಇಂಥ ತಿಂಡಿ ಸ್ವಾಮಿ ಬಂದಿತ್ತಾನ ಸ್ವಾಮಿಗಳೇನಂತ ಕೇಳ್ತೀಯ?
ಹಂಗಲ್ರಿ, ನೀವು ಭವಿಷ್ಯ ಹೇಳ್ತೀರೇನೋ ಅಂತ ಕೇಳ್ದೆ.
ಹೇಳ್ತೀವಿ, ಮ್ಯಾಗಿಂದ ಹೇಳ್ತೀವಿ, ಕೆಳಗಿಂದ ಹೇಳ್ತೀವಿ, ಹಿಂದಿಂದ ಹೇಳ್ತೀವಿ, ಮುಂದಿಂದ ಹೇಳ್ತೀವಿ, ನಡಬಾರಕಿಂದ ಸಹಿತ ಹೇಳ್ತೀವಿ,
ಇದೇನ್ರಿ ಇದು ನಡಬರ್ಕಿಂದ ತಿಳಿಲಿಲ್ಲ.
ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀವಿ.
ಹೌದ್ರಿ? ಮತ್ ದಕ್ಷಿಣ ಎಷ್ಟ್ ತಗೋತೀರಿ?
ನೋಡು, ಭಾಳ ದೂರಿಂದ ಬಂದೇವಿ, ಒಂದ್ ನಾಲ್ಕೈದು ಸಾರಿ ಇದ್ರೆ ಕೊಡು.
ಅಟ್ರ ಅಷ್ಟೊಂದ್ರ ಇಲ್ರಿಪ್ಪ,
ಹ ಮತ್ತೆ ಎಷ್ಟು ಅದಾವು?
ತಗೋರಿ.
ತಾ ತಾ ಸುರು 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 ಹತ್ತು ರೂಪಾಯಿ. ತಿಂಡಿ ಸ್ವಾಮಿಗಳು ಅಂದ್ರೆ ಕಿಮ್ಮತ್ತಿಲ್ಲ. ಜುಜುಬಿ ಹತ್ತು ರೂಪಾಯಿ
ಅಷ್ಟ ಐತ್ರ ನನ್ ಕಡೆ.
ಇರ್ಲಿ ಬಿಡು, ನಮ್ಮ ಟೈಮ್ ಸುಮಾರು ಎರಡು ಇಮಲ್ರಿ ಬರ್ತಾವು. ತಾ ತಾವಿ ಕಾಲ್ ತಾ ಇದು ಕೈ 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 ಕೈ
ಹಿಂಗೆ ಕೈ?
ಅವು ತಿಕ್ಕಿದ್ರನ್ನ ಹೇಳ್ತಾವು.
ಏನ್ರಿ?
ಗೆರಿ ಗೆರಿ.
ಹಾ
ಅವು ಹೆಣ್ಮಕ್ಳು ಪಾತ್ರಿ ತಿಕ್ಕಿ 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 ಮಕ್ಕೊಂಡಿರ್ತಾವು.
ಹೌದ್ರಿ.
ಹ್ಞೂ ತಿಕ್ಕಿ ಇಲ್ಲಿ ಹಿಚಕಿ ಎಬಿಸಿ ನೋಡಿ ಹೇಳು ಸ್ವಾಮಿನ. ಈ ಕರೆ ಕರೆ ನಿನ್ನ ಹೇಳ್ಬೇಕಂದ್ರ ಇದು ಕೈ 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 ನೋಡಿ ಹೇಳ್ಬೇಕಂದ್ರ ಈಗಿಬ್ರು ಹುಡುಗರು ಗಂಟು ಬಿದ್ದಾರ, ಹೌದಲ್ಲ?
ಬರೋಬ್ಬರಿ ಹೇಳಿದ್ರಿ ನೋಡ್ರಿ.
ಹೌದಲ್ಲ?
ಹ್ಮ್
ಕರೆ ಹೇಳ್ತೇವಂತ ಕರ್ಸ್ಯಾರ ನಮ್ಗೆ.
ಅವ್ರಿಬ್ಬರ್ದಾನ ಯಾರಿಗ್ ಮದ್ವೆ ಆದ್ರೆ ಚಂದ ಇರ್ತೀನ್ರಿ?
ಎಡಗಡೆ ಅದಾನಲ್ಲ ಸಿದ್ಧ, ಅವನು ಮದುವೆ ಆಗ್ಬೇಡ.
ಯಾಕ್ರಿ?
ಅವನ ಮದುವೆ ಆದಂದ್ರೆ ನೀ ಮದುವೆ ಆದ ಮರುದಿವ್ಸ ರಂಡಿ ಮುಂಡಿಯಾಗಿ ಸೈತಿ, ಅವ್ನು ಕೋಳಿ ಕಾಲ ಸಿಕ್ಕ ಹೊಯ್ಕೋತ ಹೊಕ್ಕಾನ.
ಏ ಹೋಗ್ರಿ, ಕೋಳಿ ಕಲಸಕ್ಕೆ ಯಾರು ಸಾಯ್ತಾರೇನ್ರಿ?
ನಾವ ಯಾವ ಟೈಮ್ದಾಗ ಎದರಾಗ ಬಿದ್ದು ಸಾಯ್ತೀವಿ ನಮಗ ಗೊತ್ತಿಲ್ಲ. ಬಿ ಮತ್ ಈಚೆ ಕಡೆ ಅದಲ್ಲ ಶಿವಾನಂದ, ಅವನು ಮದುವೆ ಆದಿಂದ ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ ಪಡಿಯ.
ಹಾ ಅಯ್ಯಯ್ಯಪ್ಪ.
ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಏಯ್ ಎಲ್ಲ ನಿಮ್ಮ ಮೌನ್ ಬೋಳಿ ಯಾವ ಹೊತ್ತಾತ್ ಹುಡ್ಕ್ಯಾಡಕತ್ತಿ ನಾವು? ಲಕ್ಷ್ಮೀ ದೇವಿ ಜಾತ್ರೆ ಬಂದತಿ, ಬಂಡಾರ ಅರ್ಸನ್ ಬಾತ್ ಕರೆಯಕತ್ತಿ, ಇಲ್ಲೇ ಏನ್ ಮಾಡಕತ್ತಿ? ಹೌದು, ಇವ ಯಾವ
ಸ್ವಾಮಿಗಳದಾರ.
ಸ್ವಾಮಿ?
ಹಾ ಭವಿಷ್ಯ ಹೇಳ್ತಾರ,
ಯಾ ಸ್ವಾಮಿ? ಖುಷಿ ಹೇಳ್ತಲ್ಲ
ಮ್ಯಾಗಿಂದು ಕೆಳಗಿಂದು ಹಿಂದಿಂದು ಮುಂದಿಂದು ನಡ್ಬರ್ಕಿಂದು ಹೇಳ್ತಾರ.
ಹಾ
ಅವನು ಎಲ್ಲಾರನು ಹಿಂದಾಗುದು ಮುಂದಾಗುದು ನೋಡಿ ಇದೇನು ಕೆಳಗಿಂದ ಮೇ ಇಲ್ಲ ಗುರುಗಳ ಅದಕ್ಕೆ ಹೇಳಕತ್ತ ಅದೆಲ್ಲ ಕರೆ ಏನ್ರಿ?
ಹೌದು,
ಏನೇ ನೋಡಿ ಹೇಳ್ತೀರಿ?
ಕೈ ನೋಡಿ ಹೇಳ್ತೀವಿ.
ಹ್ಮ್
ಮ್ಯಾಗಿಂದ ಹೇಳ್ತೀವಿ, ಕೆಳಗಿಂದ ಹೇಳ್ತೀವಿ, ಹಿಂದಿಂದ ಹೇಳ್ತೀವಿ, ಮುಂದಿಂದ ಹೇಳ್ತೀವಿ, ನಡಬಾರ್ಕಿಂದ ಸಹಿತ ಹೇಳ್ತೀವಿ.
ಎಲ್ಲ ಗೊತ್ತಾತು. ಇದೇನಿದು ನಡ್ಬರ್ಕಿಂದು?
ಗೊತ್ತಾಗ್ಲಿಲ್ಲ? ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀವಿ.
ಅವನು ಅಂತ ಸ್ವಾಮಿ ಅಲ್ಲನ್ರಿ, ಫಸ್ಟ್ ಟೈಮ್ ಕೇಳಕತ್ತೀನಿ ಅಂಗಲ್ಲಾಗಿನ ಗೆರಿ ನೋಡ.
ಹೌದು.
ಅಂದ್ರೆ ಏನು ಕುಂದ್ರಿಸಿ ನೋಡ್ತಿರೋ ನಿಂದ್ರಿಸಿ ನೋಡ್ತಿರೋ?
ಇಲ್ಲ ನಿಮ್ಮ ಅವನು ಬಗ್ಗಿಸಿ ನೋಡ್ತೀನಿ. ಅವನೇ ಕೊಡಸಲ್ಲ ಹೇಳವ್, ನಾ ಸುಮ್ಮ ಕೇಳ್ಕೋಬೇಕು ಹೋಗಬೇಕು.
ಹ್ಮ್ ಹ್ಮ್
ನಿಂದ್ರಿಸಿ ನೋಡ್ತೀರ ಮಣಗಿಸಿ ನೋಡ್ತೀರ ಅಂದ್ರೆ
ನೋಡವ್ ನೀ ಎಲ್ಲ ಹೆಂಗಾರ ನೋಡಪ್ಪ, ಇನ್ನು ಸ್ವಲ್ಪ ನಂದಟ್ ನೋಡಿ ಹೇಳಲ್ಲ.
ಹ ಆಗಂಗಿಲ್ಲ.
ಯಾಕ್ರಿ?
ನಾವು ಗಂಡಸರ್ದು ಹೇಳಂಗಿಲ್ಲ,
ಯಾಕ ಗಂಡಸ್ರದೇನು ಗಂಡ ಬಿರ್ಸತ್ತೈತಲ್ಲ
ಖರೀದಿಯಲ್ಲಿ ಕೊಡ್ಡ ಮುಟ್ಟದಂಗಾಗುತ್ತೆ.
ಅದು ದುನಿಯಾ ಮುಟ್ಟಿದಂಗ ಆಗಿಲ್ರಿ. ನಾನು ಹೇಳಬೇಕಾ?
ಆಗಂಗಿಲ್ಲ, ನಾವು ಗಂಡಸರ್ದು ಹೇಳಂಗಿಲ್ಲ ತಿಳಿಯಂಗಿಲ್ಲ.
ಯಾಕ್ರಿ? ಮತ್ತ ಅಕ್ಕಿದ್ ಹೇಳಿರಲ್ರಿ.
ಹೆಣ್ಮಕ್ಳು ನಾವು ಪುಗ್ಚಟ್ಟಿ ಹೇಳ್ತೀವಲ್ಲೇ ಬೋಸುಡಿಕೆ, ಅದನ್ನ ಕೇಳಲ್ಲ.
ನಾ ಯಾರ ಮಕ ನೋಡಿ ಬಂದು ಬೋಸುಡಿಕೆ ಅನ್ನಕತ್ತಾನಲ್ಲ ಸ್ವಾಮಿಗಳ.
ಓ
ನೀವು ಮನುಷ್ಯರಿಗೆ ಹುಟ್ಟಿದ ಸ್ವಾಮಿಗಳ ಅಲ್ಲ, ಬೋಸುಡಿಕೆ ಅಂತೀರಿ ನಡೀತಾವ ಎಲ್ಲ ನಿಮ್ಮ ಮಠದಾಗ?
ಯಾಕ? ಏ ಸಾಮು ಸಾಮು ಅಂದ್ರೆ ಏನು? ಅಲ್ಲ ಅಲ್ಲ, ಸಾಮುಗಳು ಅನ್ಬಾರ್ದೇನು?
ಏನು
ಈ ಬೈಗಳಲ್ಲ, ಸಂಸ್ಕೃತ.
ಹಾ ಹ್ಞೂ
ನಮ್ಮ ಮಠದ ಮಂತ್ರದ ಜಟಾನು ಬೂಟ ಬೂಟ
ಬರೋಬ್ಬರಿ ಆತ್ ನೋಡ್ರಿ. ದೊಡ್ಡ ಮನ್ಸು ಮಾಡ್ರಿ, ನನ್ನೊಂದು ಸ್ವಲ್ಪ ಹೇಳ್ಬಿಡ್ರಿ, ಸುಮ್ಮ ಹೋಗ್ಬಿಡ್ತೀನಿ.
ಹೇಳು ಹೇಳು ಅಂತಂದು
ಕೇಳದ್ ಕೇಳು,
ಒಂದ್ ಸ್ವಲ್ಪ ಹೇಳ್ರಲ್ಲ ಅಮ್ಮನ್, ಸ್ವಲ್ಪ ಭವಿಷ್ಯ ಹೇಳ್ರಲ್ಲ.
ಏನ್ರ ವಸೂಲಿ ಇತ್ತಂದ್ರೆ ಹೇಳ್ತೀವಿ. ಸರಿ ಸರಿ.
ಏನ್ ಬೇಕು ಕೇಳ, ಏನ್ ಬೇಕು ಕೇಳ್ರಿ ಸರ್.
ದಕ್ಷಿಣ ತಾಲೆ.
ದಕ್ಷಿಣ ಏಟ್ ಬೇಕು ನಿಮ್ಗೆ ದಕ್ಷಿಣ?
ಹ ಸಾವಿರ ಕೊಟ್ಟಾಳ, ನೀವೊಂದು ಹದಿನೈದು ಸಾವಿರ ಕೊಡು.
ಹತ್ತು ಹದಿನೈದು ಸಾವಿರ ನಾವು ನಾವ ರಿವಾಪನ ಹೆಸರಲ್ಲಿ ಹೋಟೆಲ್ದಾಗ ಊಟ ಮಾಡಿ ಬಂದೀವಿ, ಅಲ್ಲಿ ಎಲ್ಲಿದ್ ಕೊಡೋದು? ಕೊಟ್ಟಿ ಕರೆ ಕೊಡಿ ಹೇಳಕ್ ಕೊಡಿ, ಅದಾರ ನಿನ್ ಕಿಮ್ಮತ್ತಿಲ್ಲ.
ಹೇಳಿ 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 ಹೇಳಿ
ಹಾ ವಾಟಯಪ್ಪ, ನೀ ನನ್ ಬಿಟ್ಟು ಬಿಡು ನೋಡಿ, ನಿನ್ ಕೀರ್ತಿ ಪತಾಕಿ ಮ್ಯಾಲ ಗೋಕಾಕ್ ಗುಡ್ಡಕ್ಕೆ ಇರ್ತೈತಿ.
ಹಾ ಹೇಳಿ ಹೇಳಿ.
ಅದಾರಿಗೆ ಕಿಮ್ಮತ್ತಿಲ್ಲ. ಅವೇನ್ ಬಸ್ ಸ್ಟ್ಯಾಂಡ್ ಪೈಕನ ನೀರ್ ಹಾಕವ, ಜಾತ್ರೆ ಗಡ್ಡೆ ಕೋಡಿ ಕೆತ್ತವ, ಅಲ್ಲಿ ಸಾಂಗ್ಲಿ ಬಸ್ ಸ್ಟ್ಯಾಂಡ್ ಉಬ್ಬು ಮಾರವ.
ಏ ಉಗುಳಾಕತ್ತಿ ಯಾಕೆ ಕಾಕರ್ಸಿ ಉಗುಳಾಕತ್ತಿ?
ಏ ಬಿಡ್ರಿ, ಹೇಳಕ್ಕೆ ಹತ್ತು ರೂಪಾಯಿ ಕೊಡ್ತಾ ಕಿಮ್ಮತ್ತಿಲ್ಲ, ಆಟೆಲ್ಲ ಕೊಡಬಾರ್ದು ಬಿಡ್ರಿ.
ಹಾ
ಅದಕ್ಕೆಲ್ಲ ಬುದ್ಧಿ ಇಲ್ಲ, ತಿಳಿಲಾರ ಹತ್ತು ರೂಪಾಯಿ ಕೊಟ್ಟೈತಿ, ನಾ ಕೊಡ್ತೀನಿ ತೋರಿ.
ಅಯ್ಯೋ ಸುರು ಸುರು ಸುರು.
ದೊಡ್ಡ ಮನಸ್ಸು ನಂದು. ಹಂಗೆಲ್ಲ ಸುರಿಯಂಗಿಲ್ರಿ ನಾ. ನೀವು ಕಣ್ಣು ಮುಚ್ಚಬೇಕು, ನಾ ಕೈ ಮುಚ್ಚಿ ಕೊಡ್ತೀನಿ.
ಆಯ್ತಾಯ್ತು.
ಅದಾರೆ ಯೋಗಿ ಪಡೆದಿದ್ದ ಯೋಗಿಗೆ, ದಾನಿ ಪಡೆದಿದ್ದ ದಾನಿಗೆ. ನೋಡ್ರಿ ಒಟ್ಟ ಇನ್ನು ಈಗ ಕಣ್ಣು ಬಿಟ್ಟು ನೋಡ್ರಿ.
ನಾ ಭಕ್ತರು ಕೊಟ್ಟಿದ್ದು ಯಾವತ್ತು ಕಣ್ಣು ಮುಚ್ಚಿ ತಗೋ. ಮಾಕ ಸಬ್ಬಿರ್ತೀನಲ್ಲ.
ಹಾ
ಇದನ್ನ ಸತ್ತಾಗ ಹಣಿಗೆ ಬಡ್ಕೊಳಕ್ ಕೊಟ್ಟೇನ?
ಏಟ್ ಕೊಟ್ಟಳ್ರಿ?
ಹತ್ತು ಒಂದು
ಮತ್ ನಾ ಏಟ್ ಕೊಟ್ಟೆ? ಎರಡು ಕೂಡೆ ಆತ್ಲ. ಯಾವತ್ತು ಸಮ ಕೊಡ್ಬಾರ್ದು ಸ್ವಾಮಿಗಳಿಗೆ, ಕೊರಿ ಕೊಡ್ಬೇಕು. ಈಗ ಕೊಟ್ಟಿನ ಬೆಳ್ಳತನ ಹೊಯ್ಕೊರಿ, ಇದು ಬೆಳ್ಳತನ ಹೇಳ್ರಿ.
ಅಂದ್ರಪ್ಪ ನೀನು ಮಂದಿ ಹಾಸಿಗೆಗ ಕಾಲ್ ಚಚ್ಚೋ ಮಗ ಅಂದಂಗಾತ.
ಅವ್ರ ಕಾಕನ ಮಗರಿನ.
ನಮ್ಮ ಟೈಮ್ ಸುಮಾರು ನಾವು
ಹಾ ಹೇಳ.
ಬಿಡು ಬಿಡು ಅಂತ ಐತಿ, ಬಿಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ.
ನಡಿ ನಡಿ ನಡಿ,
ಏ ಅಲ್ಯಾಕ ಹೋದಿಲ್ಲ ಯಾಕ?
ಬರಿ ಕಡೆ. ಆ ಜಾಗದ ಬಲ ಇಲ್ಲ ಅಂದ್ರಲ್ಲ.
ಹೋಗಿ ಮಾಲಿಂಗ್ಪುರ್ ಬಸ್ ಸ್ಟ್ಯಾಂಡ್ ಬಗ್ಗೆ ನಿಂತರು ಬಲ ಸಿಗಂಗಿಲ್ಲ, ಸುಮ್ಮ ಇಲ್ಲಿ. ಏನ್ಲೇ ಒಂದ್ ರೂಪಾಯಿ ಕೊಟ್ಟು ಎಲ್ಲ ಕಡೆ ಅಡ್ಡಾಡ್ತಾವನ. ವಿಷಯ ಕರ್ರೆ ಕರ್ರೆ ಹೇಳಬೇಕಂದ್ರ ನೀ ಒಂದು ಹುಡುಗಿನ ಇಷ್ಟಪಟ್ಟಿ ಹೌದಾ?
ಕರೆ ರೀ ಕರೆ, ಆ ಹುಡುಗಿ ಬೇರೆ ಯಾರು ಅಲ್ರಿ, ಇಲ್ಲಿ ತಾಳಲ್ರಿ. ಮಲದ ಮತ್ತೇಕೆ ಮಲದ ಅಲ್ಲಿ ಯಾಕೆ ಈಕಿನ ರೀ ಈಕಿನ ಆಕಿಲ್ಲ ಈಕಿನ.
ಆಮ ಮುಂದೆ ಹಂಗೆಲ್ಲ ಕೈ ಹಾಕ್ಬಾರ, ಕೈ ತೆಗಿಲೆ,
ಸ್ವಾಮಿಗಳಿದ್ರೆ ಏನ್ ಪೂರ್ತಿ ನಮಗೇನ್ರಿ, ನಮ್ಮ ಹುಡುಗಿದ ಆಕೆ.
ಕೈ ತೆಗಿ ತೆಗಿ, ಕೈ ತೆಗಿಲೇ ಬೋಸುಡಿಕೆ ಹೊಟ್ಟಿ ಉರುತ್ತಲ್ಲ.
ಏ ತಾಗಂಗಿಲ್ರಿ, ನೀವು ಎಲ್ಲೇ ಪಟ್ಟಿ ಕುಟ್ಟಿ ಬಡ್ಸೋಂಕ ಅಂತ ನೀವು.
ಅಜ್ಜರ ಬಾಯ ಬೈಗಳ
ಹ್ಮ್
ಯಾಕ
ಬೋಸುಡಿಕೆ.
ಹ್ಮ್
ಯಾಕ ಅಜ್ಜಾರ್ ಮನುಷ್ಯರಿಗೆ ಹುಟ್ಟಿಲ್ಲ, ಅಜ್ಜಾರ್ ಅನ್ನ ತಿನ್ನಂಗಿಲ್ಲ? ಬೈಗಳಲ್ಲ, ಸಂಸ್ಕೃತ ನಮ್ಮ ಮಠದ ಮಂತ್ರದ ಜಟಾನು ಬೂಟ್ಯಪ್ಪ.
ಹ್ಮ್
ಚಲೋ ಐತಪ್ಪ ನಿನ್ನ ಗೂಟ.
ಅವ ಏನಂದ?
ಏ ಹಂಗೆಲ್ಲ
ಕುಲ್ಲಂ ಕುಲ್ಲ ಗೋಕಾಕ್ ಚಿಲ್ಲ ಏನ್ ಇವ್ರ ಅವನು ಎಲ್ಲ ತಾ ಸ್ವಾಮಿ ಅವ ಮರ.
ಏ ಏ ಹಂಗಾಗಂಗಿಲ್ಲ, ಸರ್ಲೆ ಮುಟ್ಟಬೇಡ ಮುಟ್ಟಬೇಡ, ಸರಿ
ಅವ್ರು ಎಕ್ಕಿದ ನಂದು ರಾಶಿ ಹೊಂತೈತಿ ನೋಡಿ. ಅಯ್ಯ
ಒಂದಂಗಿಲ್ಲ ಒಂದಂಗಿಲ್ಲ ಕೈ ತೆಗಿ.
ಯಾಕೆ ಒಂದಂಗಿಲ್ರಿ?
ಗುಣ ಗುಣ ಕೂಡಂಗಿಲ್ಲ, ಮುಖ ಮುಖ ಹೊಂದಂಗಿಲ್ಲ. ಹಾಕಿದ್ ಮೂರ್ ಆಗತ್ತ, ನಿಂದ ಆರ್ ಆಗತ್ತ, ಕೈ ತೆಗಿ.
ಹನ್ನೊಂದು ರೂಪಾಯಿ ದಕ್ಷಿಣ ಯಾಕೆ ಕೊಟ್ಟಿವ್ ನಾವು? ಅಕ್ಕಿದ ಆರು ಮಾಡ್ರಿ, ನಂದು ಮೂರು ಮಾಡಿ, ಅಲ್ಲ ನಂದು ಮೂರು ಮಾಡ್ರಿ, ಅಕ್ಕಿದ ಆರು ಮಾಡ್ರಿ.
ಓಸಿ ಬರ್ಕೊಳ್ಳೋನ್ ಮಾಡಿಲ್ಲ.
ಅದು ಬರ್ಕೊಂತೀರ?
ಅವನೇ ಆಗಂಗಿಲ್ಲ,
ಆ ಆಗಂಗಿಲ್ಲ ಅಂತೀರಲ್ರಿ, ಮತ್ತೆ ಏನ್ರ ಮಾಡ್ಬೇಕು ನಿಮಗ?
ಇದು ಖರ್ಚಾಗತ್ತ ನೋಡು.
ಏನಾಗತ್ತ?
ಏನಿಲ್ಲ, ಮಠ ಮಠ ಮಧ್ಯಾಹ್ನದಾಗ ಗೋರಿ ಮ್ಯಾಗಿನ ಒಂದು ಮುಟ್ಟಿಗೆ ಮಣ್ಣು ತರ್ಬೇಕು.
ಬರೀ ಮೇಲೆ ಆ ಮಣ್ಣು ತಗೊಂಡ್ ಹಾಕೋತೀರೇನು ಮಂತ್ರ ಮಾಡಕ?
ಹ ಮಂತ್ರ ಮಾಡಕಲೆ ಒಂದು ಮುಟ್ಟಿಗೆ ಮಣ್ಣು ತರ್ಬೇಕು.
ಹಾ
ಒಂದು ನಾಲ್ಕು ಕಟ್ಟ ಅಕ್ಕಿ, ಒಂದು ಆರು ಕಟ್ಟ ಜೋಳ, ನಾಲ್ಕು ಡಜನ್ ಬಾಳೆಹಣ್ಣ, ಒಂದು ನಾಲ್ಕು ತತ್ತಿ, ಒಂದು ಹನ್ನೆರಡು ಪೂಟಿನ ಪತ್ರಾಸ, ಒಂದು ನಲ್ವತ್ತು ಪೂಟಿನ ನೂಲಿನ ಹಗ್ಗ ತರ್ಬೇಕು.
ಎಲ್ಲ ಓಕೆ. ಕಾಳ ಕಡಿತ ಒಂದೇನ್ ದಬ ಇಡ್ತೀರೇನ?
ಹಂಗಲ್ಲಲೇ, ನೀ ತಂದಿರೋ ಮಟ್ರೆಲ್ಲ ಹನ್ನೆರಡು ಪೂಟ್ ತಗಡನೆ ಹಾಕಿ ನೂಲಿನ ಎರಡು ಕೊಸದ ತೈತ ಮಾಡಿ ನೀನು ಕೊಳ್ಳ ಕಟ್ತೀನಿ.
ಆ ತಾಯಿ ತಾಯಿ ತಗಲಕತ್ ಮತ್ತ ಗೋಕಾಕ್ ತುಂಬ ನಂದ ಟ್ರಾಫಿಕ್ ಆತಂದ್ರ
ಟ್ರಾಫಿಕ್ ಆಗತ್ತ, ನೀ ಹೊಯ್ಕೊಂತ ಹೊಕ್ಕಿ. ಹಿಂಗ ಕಟ್ತೀನಿ ಅದನ್ನ ಹಿಂಗ ಎಂದ ಕರಗತೈತಿ ಅವತ್ತು ಸುದ್ದ ಆಗತ್ತ ನಿಂದ.
ಆಗೋದಿಲ್ರಿ. ಪಾಟ್ನಾಕಿ ಮದುವೆ ಹಾಕೊಂಡು ಡೇಟ್ ಫಿಕ್ಸ್ ಮಾಡ್ಬೇಡಿ.
ಏ ಆಗಂಗಿಲ್ಲ ಸರಿ.
ಏ ಬಾ ಬಾ ಮದುವೆ ಆಕಿ ಬಾ.
ಏ ಏ ಬೇಡದೆ, ಏ ಬೇಡ, ಕೈ ತೆಗಿಲ ಬಿದ್ರ ಪಿಲ್ಲಿಕ್ಕೆ ಸುಮ್ಮನೆ ಹೊಟ್ಟೆ ಉರಿಸ್ತಾಳೆ.
ಬಾ ಅವನು ಮಾತಿಗೊಮ್ಮೆ ಬೈತಾನಲ್ಲ. ಪಿಲ್ಲಿ ಮಗನ ಅನ್ಬೇಕು ನಮ್ಮ ದೋಸ್ತ ಶಿವ ಒಬ್ನ ಮಗ. ಅಜ್ಜಾರ
Om single bedroom, double bedroom, A C ಇರ್ಲಿಕ್ಕೂ ನಡಿತೈತಿ, ಫ್ಯಾನ್ ಬೇಕು.
ಗಾದೆ ಕರೆಂಟ್ ಎಲ್ಲ ಬಂದ್ ಮಾಡ್ತೀನಿ,
ಓಂ ರಮ್ಯಾ ರಕ್ಷಿತಾ ಪೂಜಾ ಗಾಂಧಿ.
ಮೆಟ್ಲೆ ಹೊಡಿತಾರ. ಅಜ್ಜಾರ ಇಡೀ ದಿನ ಎಲ್ಲಿದ್ರಿ?
ಕಪ್ಪತ್ ಗುಡ್ದಾಗ
ಕಪತ್
ಕಪ್ಪತ್ ಗುಡ್ದಾಗ ಅಲ್ಲಿ ಎಪ್ಪತ್ತು ವರ್ಷ ಕಪ್ಪಿ ಮೇಲೆ ಸೂಜಿ ಇಟ್ಟು ಸೂಜಿ ಮೇಲೆ ಗಜಗ ಇಟ್ಟು ಗಜಮ್ ನಿಂತು ತಪಸ್ಸು ಮಾಡಿದ ಸ್ವಾಮಿನ.
ಹಾ ಗುಡ್ದಾಗ ಎಪ್ಪತ್ತು ವರ್ಷ ಅವನು ಎಪ್ಪತ್ತು ವರ್ಷ ಕಪ್ಪಿರ ಹೆಂಗ್ ನಿಂತಿರ್ಬೇಕು, ಸೂಜರ ಹೆಂಗ್ ನಿಂತಿರ್ಬೇಕು?
ಹಾ ಎಪ್ಪತ್ತು ವರ್ಷಲೇ ಹಿಂಗ ನಿಂತೀನಿ, ನನ್ನ ಗತಿ ವಿಚಾರ ಮಾಡಿ ಏನು?
ಇದ್ರು ಇರ್ಬೇಕು, ಇದ್ರು ಇರ್ಬೇಕ.
ಹೌದು,
ಹಾ ನಿಮ್ದೊಂದು ಸೆಲ್ಫಿ ಕೊಡ್ತೀರನ?
ಆಗಂಗಿಲ್ಲ.
ಯಾಕ್ರಿ?
ಹೊಡ್ಕೊಂಡೆ ಡಿಸ್ಪ್ಲೇನ ಸತ್ಯನಾಶ ಆಗಿ ಹೋಗತ್ತೆ.
ಅದು ನಿಮ್ ಸೆಲ್ಫಿ ಹೊಡ್ಕೊಂಡೆ ಅಂದ್ರ ಮುಂಜಾನೆ ಎದ್ದು ನೋಡಿದಗಳನ್ನ ಯೋಗ ಬರ್ತೈತ್ರಿ, ಯೋಗ ಬರ್ತೈತ್ರಿ.
ಅದ ಆದ್ರ ಆಗಂಗಿಲ್ಲ.
ಹಾ ಐತೋತನ ಆತ ಕಾಕ ಭಾಳ ಆತ, ನೂರು ರೂಪಾಯಿ ಯಾರು ಹುಡ್ಕೊಂಡ್ ಒದ್ರಾಕತ್ತ ನೋಡ್ರಿ ಒಂದಿಟ. ಅಲೇ ತೋರಿಸ್ಲೇನ್ ಮಗನ ಗೂಟ ಎಲ್ಲೈತೆ?
ಕೂನ ಹಿಡಿದೆ ಅದೇ
ಜಟಾನ ಗೂಟ.
ಈಕೆ ನೋಡ್ಲಿ ಜರ್ಸಿ ಹಾಕೊಂಡು ನಿಂತಂಗ ಸುಮ್ಮನೆ.
ಅಯ್ಯಯ್ಯ ಶಿವ, ನೀನಾ? ಏನಿದ್ ನಿನ್ನ ಆಕಾರ?
ಅಲ್ಲ ನಿನ್ನ ಸಲುವಾಗಿಲ್ಲ.
ಏ, ನನ್ನ ಸಂಬಂಧ ಯಾಕೋ?
ಆ ಮತ್ತೇನ?
ಏಯ್
ಏ ಈಕೆ ಅರೆ ಈಕೆ ನಾಮ
ಏಯ್ ಏ ಯಾಕಲೇ? ಏಯ್ ನಾ ಹೊಯ್ಕೋತ ಹೋಗ್ಲಿ ಅಣ್ಣ?
ಬೇಡದು ಬೇಡ.
ಬೇಡ
ಈಗಿನ ಇಬ್ರು ಕೂಡಿಸೆ ಮದುವೆ ಆಗುನ್ಲಿ,
ಕೂಡ.
ಇಬ್ರು ಕೂಡೆ ಒಂದ್ ಆರು ತಿಂಗಳು ನನ್ನ ಕಡೆ ಬಿಡು, ಒಂದು ಮೂರು ತಿಂಗಳು ನೀ ವೈ ವೈ ವೈ.
ಹ್ಮ್ ಹಾ ಇದ ಮತ್ತಲ್ಲ, ಇದ ಮತ್ತ.
ಹಾ
ಹಾ ಅಂದ್ರೆ ಸರ್ ನೀವು ಲೋಡ್ ಮಾಡಿ ಕಳ್ಸೋರ್ನ ಅನ್ಲೋಡ್ ಮಾಡ್ಲನ? ಅದೆಲ್ಲ ಆಗಂಗಿಲ್ಲ ಮಗನ.
ಮತ್ತೆ ಹೆಂಗ್ ಮಾಡೋಣ
ನೀನ ಇನ್ನೊಂದ್ರೆ ಒಂದ್ ನಾನು ಹೇಳ್ತೀನಿ ಕೇಳು.
ಹೇಳು.
ಈಗ ನೀವು ಉದ್ದ ಸಿವಿ ಬಿಡುದು
ಹೌದಾ?
ನೀ ತಗೋಬರ್ರಿ, ನಾ ತಗೋತೀನಿ.
ಏ ಊಸ ನನ್ನ ಮಗನ, ಆಕಿನ ಉಪ್ಪಿನಕಾಯಿ ಮಾಡಿ ಏನ್ಲೆ ಯಾರಿಗ್ ಲಾಭ ಅದು?
ಹಾ ಮತ್ತ
ನ್ಯಾಯ ಮಾಡಿದ್ರ ನಾಲ್ಕು ಮಂದಿ ಹೌದು ಅನ್ನಂಗಿರ್ಬೇಕು, ಹಂಗ ನ್ಯಾಯ ಮಾಡ್ಬೇಕು. ಹೌದು ಸೀಳುದು ಬೇಡ, ಈಕಿನ ಹಿಂಗ ಅಡ್ಡ ಸೀಳು ಅಡ್ಡ ಕೆಳಗಿನ ನಿನಗ, ಕೆಳಗಿನ ನನಗ.
ಹಾ ಹ್ಞೂ ಅಡ್ಡ ಹ್ಞೂ ಹ್ಮ್ ವರ್ಷ ಪೂರ್ತಿ ಒಣ ಬೇಸಾಯ, ನಿನಗ ವರ್ಷ ಪೂರ್ತಿ ನೀರಾವರಿ ಏನ? ಯಾರು ಸೊದ್ದಾರ ಮಗನ ನೀರಾವರಿಗೆ ಬಡ್ದಾಟ್ ಹತ್ತಿದ್ರು ಅತ್ತ ಎಲ್ಲ ಕೆಲ್ಸ ಇಲ್ಲ. ಬೇರೆ ಇದ್ರೆ ಹೇಳು.
ಹಂಗ ಬೇಡಂತೆ.
ಹ್ಮ್ ಏ ಅದೇ ಆಗ್ಲೇ ಅಲ್ಲಿ ನೋಡಲ್ಲಿ ಗುಡ್ಡದಾಗ ಒಂದು ಗುಡಿ ಕಾಣಕತ್ತೈತಿ, ಅದ್ರ ಮಗಲ ಒಂದು ಗುಡಿಸಲಾಕಿದ್ ನೋಡಿಡು ಅಲ್ಲಿ.
ಹಾ ಇಬ್ರು ಇಡುನು.
ಹ್ಮ್ ಇಲ್ಲೇ ಪೇಟ್ಯಾಗ ಹೋಗಿ ಒಂದು ಸೇಮ್ ಕಲರ್ ಚಪ್ಪಲ್ ತಗೊಳ್ಳು, ಸೇಮ್ ಕಲರ್.
ಹಾ ಇಬ್ರು ಸೇಮ್ ದೊಡ್ಡ. ಹಾ
ಅಲ್ಲಿ ಚಪ್ಪಲ್ ನನ್ನ ಇದ್ದಂದ್ರ ನೀ ಬರ್ಬೇಡ, ನಿನ್ನ ಇದ್ರ ನಾ ಬರಂಗಿಲ್ಲ.
ಹಾ
ಸೇಮ್ ಚಪ್ಪಲಿ ಇಲ್ಲಿ ಬೇರೆ ಯಾರು ಇದ್ವು ಅಂದ್ರ?
ನಮ್ಮ ಬ್ರದರ್ ಅಂತ ತಿಳ್ಕೊಳ್ಳೋದು. ಈ ಈಗ ಇಬ್ಬರ ಕೈಯ ಸಿಕ್ಕ ದೋಚಾಲಿ ಆಗಿಯ ಏಸ್ ಮಂದಿ ಬರ್ತಾರ, ಚಾಲಿ ಹಚ್ಕೊಂತ ಹೋಗಿಬಿಡುದು.
ವಾರದಾಗ ಮೂರ್ ಮೂರ್ ದಿನ ಪಾಳೆ ಹಾ ತ ಒಳಗ್ ಹೋದಾಗ ಅಂದ್ರ ಬಾರ್ ಅಂದ್ರ ಬಾರ್ ಆಡ್ಕೋತ ಹೊರಗ್ ಕುಂದಿರ್ತೇವಿ.
ಬೆಟ್ರೆ ಭಾಳ ಮಾತಾಡ್ತಾರೆ ಎಳಿಲಿಕ್ಕಿ.
ಬಾ ನೀ ನನಗ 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 ಎಲ್ಲೂ ಹೋಗ್ಲಿಕ್ಕೆ ಕರ್ಸಕಿನ
ಏ ಒಯ್ಲಿ ಒಯ್ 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 ನನ್ನ ಒಂದು I Y ಆ ಒಂದು ಆರು ತಿಂಗಳು ಸೀಸನ್ ಮುಗಿಸ್ ಹೋಗ ಕಡೆ.
ನನಗ್ ಬೇಕಕ್ಕಿ. ನೀನ ನಿನ್ನ ಹೋದೆ ಕೋಲಾಟ ಆಡ್ಲಿ ಎಲ್ಲೇನು
ಏನ್ ತಿರುಗಿ ಹೋಗಿ ಮನಿ ಮುಟ್ಟಾಳಕ್ಕಿ.
ನೋಡ್ಲಿಕ್ಕಿನ್ ಮೂಗಿಗ್ ಬೆಣ್ಣಿ ವಾಸಿ ಹಚ್ಚಿ ಹೋಗ್ಬಿಟ್ಲಿ.
ಹ್ಮ್ ಹ್ಮ್
ಸರ್ ಇದೇ ನಿಮ್ಮ ವೇಷ?
ನಂದ ಊರಾಗ ಸಾಲಾಗಿತ್ತಲ್ಲಿ ಸಿದ್ದೆ, ಸಾಲಗಾರ ಸಲುವಾಗಿ ಸಾಯ್ಬೇಕು ತಂದು ಹೊಳೆದಂಡೆ ಹೋಗಿ ಕುಂತಿದ್ದೆ.
ಹ್ಞೂ ಹ್ಞೂ
ಒಬ್ಬ ಸ್ವಾಮಿ ಉತ್ತರನ್ನೆಲ್ಲ ಕಳೆದಿಟ್ಟು ಶಿವ ಶಿವ ಅಂತ ನೀರ ಮುಣಗಿದಿಲ್ಲ. ನಾನು ಆ ಕಡೆ ಈ ಕಡೆ ನೋಡಿ ಹರ ಹರ ಅಂತ ಹೊಡ್ಕೊಂಡ್ ಬಂದ್ಬಿಟ್ಟಿನಿ.
ಮತ್ತ ಅವನ ಗತಿ ಕರಿಯಪ್ಪ ಗೊತ್ತಾತಂದ್ರ ಕಾಲ್ ಮರ್ಲಿ ಇಡ್ತಲ್ಲ.
ಗಂಗಾವತಿ ಏ ಕರೆ ಕರೆ
ಅಲ್ಲ ಮಗನ, ನೀ ಏನು ಸಾಲ ಮಾಡ್ಕೇಸಿ ನಿಂಗೆ ವೇಷ ಅಡ್ಡಾಡಕತ್ತಿ.
ಹೌದು.
ನನ್ನ ಪರಿಸ್ಥಿತಿ ಲೆಪ್ಪಿನ್ರಿ ಮಗನ. ಹ್ಞೂ ನಿನ್ನ ನಂಬಿ ಹೊಲ ಹೋತು, ಮನಿ ಹೋತ್, ಎಲ್ಲ ಅಂತಸ್ತು ಹೋತು.
ಏನಾಗೈತಿ? ಯಾಕ ಎದ್ರ ಸಲಾಗಿ?
ಹೇಳ್ಬಿಟ್ಟಿಲ್ಲ ಫಿಕ್ಸ್ ನಂಬರ್ ಆಗ್ಲಿಲ್ಲ.
ಏನು? ಹಾ
ಮೆಟ್ಲೆ ಹೊಡ್ಯಾಕತ್ತಾರ್ಲಿ.
ಅಲ್ಲ ಹೇಳಿದ್ದು ಎಂದೂ ಫೇಲ್ ಆಗಿಲ್ಲ ಅಲ್ಲೇ.
ಆಗತ್ತಲ್ಲ ಈಗ.
ಅಲ್ಲಿ ಯಾವ ಆಡಿದ್ನಿ
ನಾನು ರವಿವಾರ.
ರವಿವಾರ
ಹಾ
ಈ ಹೊಲ ಮನಿ ಮಾರಾಡ ರವಿವಾರ ಪಾಡವು ಹೊಡೆದಂಗೆ ಕಂಡಿಲ್ಲ ಮಗನ. ನೀ ಹೊಲ್ ಬಿಡ್ಲಿ, ಯಾಕೆ ವಿಚಾರ ಮಾಡ್ತಿ?
ಹ್ಮ್ ಹ್ಮ್ ನಿತ್ಯಾನಂದ ಸ್ವಾಮಿ ಕಣ್ಣ ಕಾಣ್ತೀನಿ ನಾನು.
ದೇಶದ ಹೆಂಗ್ ಕಾಣ್ಸಾಕತ್ತೀನಿ ಹೌದಲ್ಲ?
ಹ್ಮ್
ಒಂದ್ ಇಂಥ ಸಟ್ ಅರಿವಿ ಒಂದ್ ಸಟ್ ಅರಿವಿ ಕೊಡಿಸ್ಕೊಡ್ತೀನಿ ಸೇಮ್.
ಸೇಮ್. ನಾ ಏನ್ ಮಾಡ್ಲಿ ಅವನ ಹಾಕೊಂಡ?
ನೋಡ, ಊರಂದ ಮೇಲೆ ಒಂದು ಹಾಳು ಬಿದ್ದು ಮನೆ ಇರ್ತೈತಿ, ಒಂದು ಹಾಳು ಬಿದ್ದು ಮಠ ಇರ್ತೈತಿ, ಒಂದು ಹಾಳು ಬಿದ್ದು ಸಾಲಿ ಇರ್ತೈತಿ.
ಹ್ಞೂ ಹ್ಞೂ ಐತಲ್ಲ.
ಅದಕ್ಕೆ ಸುಣ್ಣ ಬಣ್ಣ ಬಡ್ದು ನಮ್ದು ಒಂದು ಮಠ ಮಾಡ್ಕೊಳ್ಳೋನು.
ಹ್ಮ್
ಅವಾಗ ನಾನ ಕುಡುಕು ಗುರು ಹಾಕಿನಿ, ನೀನ ಸಿಡಕ್ ಶಿಷ್ಯ ಆಗೋದು.
ನಾ ಶಿಷ್ಯಾಗಿ ಏನ್ ಮಾಡ್ಲಿ ಅಲ್ಲಿ?
ಊರಾಗ ಅಡ್ಡಾಡಿ ಪ್ರಚಾರ ಮಾಡೋದು.
ಏನಂತ?
ನೋಡ್ರಿ, ನಿಮ್ಮೂರಿಗೆ ಶ್ರೀ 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 ನೂರ ಒಂದು ಶ್ರೀ
ಹಾ ನೂ ನೂರ ಒಂದ? ಹಾ ಹಾ ನೂರ ಒಂದು ಸರಿ.
ಅಂದ್ರ ಹುರು ಬರುತ್ತ ನಮಗ. ನೂರ ಒಂದು ಶ್ರೀ ಕಳಮಠದ ಗುದ್ದಲಪ್ಪ ಮಹಾಸ್ವಾಮಿಗಳು ಬಂದಾರ.
ಹ್ಮ್ ಹ್ಮ್ ಹ್ಮ್
ಕೇಳಿದವ್ರು ಕೇಳಿದ್ದನ್ನ, ಬೇಡಿದವ್ರಿಗೆ ಬೇಡಿದ್ದನ್ನ, ಹೊರ ಕನ್ಯಾ ಕನ್ಯಾ ಕೊರ ಪುತ್ರ ಪ್ರಾಪ್ತಿ, ಮಕ್ಕಳು ಫಲ ಬೇಕಾದ್ರೆ ಬರ್ರಪ್ಪ ಮಠಕ ಅಂತ ಹೇಳ್ಬಿಡುದು.
ಎಲ್ಲಾ ಗೊತ್ತಾತು. ಇದೇನು ಪುತ್ರನ್ ಪಾತ್ರಿ?
ಇಲ್ಲ ನಿಮ್ಮ ಐ ಡಬರಿ ಏ ಪುತ್ರನ ಪಾತ್ರ ಅಲ್ಲ, ಪುತ್ರ ಪ್ರಾಪ್ತಿ. ಮಕ್ಕಳು ಇಲ್ಲಾರ್ದವ್ರಿಗೆ ಮಕ್ಕಳ ಕೊಡೋದು.
ಮಕ್ಕಳ ನೀ ಕೊಡ್ತಿ, ಎಲ್ಲಿಂದ ಕೊಡ್ತಿ?
ಹ ಹ ಹೊರ ಮುಂದೆ ಬ್ಯಾಗ್ನೆ ಒಂದು ಏಳೆಂಟು ತಂದಿ, ನೀ ಹಿರಿದಿರಿದು ಕೊಡ್ತೀನಿ ನಿಂಗ. ಇವ ಯಾವಲೇ ಇವ ಸ್ವಾಮಿಗಳಂದ್ರೆ ಏನು?
ನೀನ ಅಂಜಿಲ್ಲ. ದೇವ್ರ ಸಾಮಾನ.
ಏ ದೇವ್ರ ಏಜೆಂಟ್ ಇದ್ದಂಗ.
ಹಾ, ಏಜೆಂಟು.
ಆರ್ಡರ್ ಅಟ್ಟ ಹಿಡಿದ್ ನಮ್ಮ ಕೆಲಸ, ಕೊಡುದು ಬಿಡುದಿಲ್ಲ ದೇವ್ರ ಕೆಲಸ.
ಹ್ಮ್ ಹ್ಮ್ ಹ್ಮ್
ಸುಮ್ ಹೊರಸ್ ತುಂಬದ್ರಾಗ ಮಕ್ಕಳಕ್ಕವು ಮಕ್ಕಳಕ್ಕವು ಅಂತಂದು ಇವ್ರಿಗೆಲ್ಲ ಬೂದಿ ಪರ್ಸದ್ ಕೊಡ್ಕೊಂತ ಹೋಗುದ.
ಹ್ಮ್
ಹೊರಸ್ ತುಂಬದ್ರಾಗ ಮಕ್ಕಳದು ಅವ್ರ ಭಾಗ್ಯ.
ಆಗ್ಲಿಲ್ಲ ಅಂದ್ರ
ಈ ಮಠ ಮುಚ್ಚುದು, ಮುಂದಿನೂರು ಜೆಂಡ ಇರ್ಸುದು
ಅಲ್ಲೇ ಮಾಲ್ದಿನಿ ತೆಗೆದು ಉಪ್ಪರಟ್ಟಿ ಅಡ್ರೆಸ್ ಹಚ್ಚೋದು ಕಲ.
ಅಷ್ಟೇ ಅಷ್ಟೇ.
ಹಾ ಸರ್, ಈಗ ಮಠ ಅಂದ್ಮೇಲೆ ಹುಡುಗಿಯರು ಬರ್ತಾರ, ಆಂಟಿಯರು ಬರ್ತಾರ, ಮುದುಕಿಯರು ಬರ್ತಾರ.
ಬರ್ತಾರ ಬರ್ತಾರ ಬರ್ತಾರ.
ಹುಡುಗಿಯರಿಗೆ ನಾ ಆಶೀರ್ವಾದ ಮಾಡ್ತೀನಿ, ಆಂಟಿಯರಿಗೆ ಮುದುಕಿಯರಿಗೆ ನೀವು ಮಾಡಿ.
ಆಯ್ತಾಯ್ತು ಹುಡುಗ ನೀ.
ಆಂಟಿಯರಿಗೆ ಹುಡುಗಿಯರಿಗೆ ನಾ ಆಶೀರ್ವಾದ ಮಾಡ್ತೀನಿ, ಮುದುಕಿಯರಿಗೆ ನೀ ಮಾಡು.
ಏ ಏ ಗುರು ಯಾರ್ಲೆ?
ನೀನ ಶಿಷ್ಯ ಯಾರ್ಲೇ?
ಹಾ ಅಲ್ಲ ನೀ.
ಮತ್ತ ನಾ ಹೋಗಿ ಪ್ರಚಾರ ಮಾಡ್ಕೊಂಡ್ ಬಂದಿರ್ತೀನಿ, ಇವ್ರು ಕರ್ಕೊಂಡ್ ನಾ ಬರ್ತೀನಿ.
ಏ ಗುರು ಇಲ್ಲಾರ್ದ ಶಿಷ್ಯ ಹೆಂಗಾದ್ಲೆ? ಏನು ದೊಡ್ಡ ಮಿಂಡ್ರಿ ಮಗಲೇ,
ನಾ ಸಾಲ್ ಮಿಂಡ್ರಿ ಮಗಲೇ.
ಇನ್ನ ಮಠನ ತಯಾರಾಗಿಲ್ಲ, ಜಗಳಾಡಕತ್ತೀನಿ. ಮೊದಲು ಮಠ ತಯಾರು ಮಾಡೋಣ, ಆಮ್ಯಾಗ ವಿಚಾರ ಮಾಡೋಣ.
ಮೊದಲು ಮಠ ಕಟ್ಟುನ. ಹಾ,
ಇಂದಿನಿಂದ ನಾನ ಕುಡುಕು ಗುರು, ದೋಸ್ತಿಗೆ ದೋಸ್ತಿ.
ನಾನೇ ಶ್ರೀ ಶಿಷ್ಯ. ಎಲ್ಲದ್ರಾಗ ಫಿಫ್ಟಿಗೆ ಫಿಫ್ಟಿ.
ಏ ಎಲ್ಲದ್ರಾಗೂ ಕ್ಯಾನ್ಸಲ್ ಟೂಸ್ಗೆ.
ಹ್ಮ್ ಹ್ಮ್ ಏನೇ ಬರಲಿ ಒಗ್ಗಟ್ಟಿರ್ಲಿ ನಡಿ.
ನೀ ಎಲ್ಲದ್ರಾಗೂ ಹ್ಞೂ ಅಂದ್ರೆ ಹಾಸಿಗೆ ತೊಗೊಂಡು ಬಾಜು ಬರೋ ಮಗ ನೀ. ಬರೇ ದೋಸ್ತಿ, ದೋಸ್ತಿಗೆ ದೋಸ್ತಿ ಅಷ್ಟೇ. ನಡೆ. ಹೇ ಹೇ ಲಾಲಾ.
ಆಹಾ ಲಾ ಲಾ ಲಾ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಏ ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ಊರೊಂದು ಏತಕ್ಕೆ ಬೇಕು,
ಮನೆಯೊಂದು ಹೇಗಿರಬೇಕು,
ಎಲ್ಲಿರಲಿ ನಮ್ಮ ಊರದೆ, ನಮಗಿಲ್ಲಿ ಯಾರ ಹಂಗಿದೆ, ಎಂದೆಂದು ಆನಂದ
ನಮಗೆ ಬಾಳೆಲ್ಲ ಆನಂದ ನೋಡು,
ಹೃದಯ ಕದಿಯುವ ಕಳ್ಳ,
ಅನ್ಯಾಯ ಒದೆಯುವ ಕುಲ್ಲ,
ಜೊತೆಯಾಗಿ ನಾವು ಬಂದರೆ, ಜೊತೆಯಾಗಿ ನಾವು ನಿಂತರೆ, ಎದುರ
ನಮಗಿಲ್ಲಿ ಎದುರಲ್ಲಿ ನಿಲ್ಲೋರು ಯಾರು,
ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ನನ್ನಿಂದ ನಿನ್ನ
ನಿನ್ನಿಂದ ನನ್ನ.
ದೂರ ಮಾಡಲು ಎಂದೂ ಆಗಲ್ಲ.